ಮದುವೆ ಆಗುವುದಾಗಿ ಯುವತಿಯನ್ನ ನಂಬಿಸಿ ಗೋವಾಗೆ ಕರ್ಕೊಂಡು ಹೋದಂಥ ಒಂದು ಘಟನೆ ಈಗ ನಡೆದಿದೆ. ಸೊ ವಿದ್ಯಾ
आमी पळोवपाक शकता संजय केवीन.
ಮದುವೆ ಆಗುವುದಾಗಿ ಯುವತಿ ಮದುವೆ ಆಗುವುದಾಗಿ ಯುವತಿಯನ್ನ ನಂಬಿಸಿ ಗೋವಾಗೆ ಕರೆದೊಯ್ದು ಕೊಲೆ ಮಾಡಿರುವಂತಹ ಘಟನೆ ನಡೆದಿದೆ. ಇಪ್ಪತ್ತೆರಡು ವರ್ಷದ ರೋಶ್ನಿಯನ್ನ ಆಕೆಯ ಬಾಯ್ ಫ್ರೆಂಡ್ ಸಂಜಯ್ ಕೊಲೆ ಮಾಡಿದ್ದಾನೆ. ಉತ್ತರ ಬೆಂಗಳೂರು ಭಾಗದಲ್ಲಿ ಇಬ್ಬರು ವಾಸವಾಗಿದ್ರು. ಬೆಂಗಳೂರಿನಿಂದ ಗೋವಾಗೆ ಮದುವೆ ಆಗೋಕೆ ಅಂತ ತೆರಳಿದ್ರು.
तेजें नांव संजय केवीन हो जो आमी पळयता तो.
ಆದ್ರೆ ಕ್ಷುಲ್ಲಕ ಕಾರಣಕ್ಕೆ ಇಬ್ಬರ ನಡುವೆ ಜಗಳವಾಗಿದೆ. ಈ ಕಾರಣಕ್ಕೆ ಈ ನೀಚ ಯುವತಿಯ ಕತ್ತು ಸೀಳಿ ಕೊಲೆ ಮಾಡಿದ್ದಾನೆ.
आमी पळोवपाक शकता संजय केवीन.
ನಂತರ ದಕ್ಷಿಣ ಗೋವಾದ ಪ್ರತಾಪನಗರದ ಅರಣ್ಯ ಪ್ರದೇಶದಲ್ಲಿ ಶವವನ್ನ ಎಸೆದು ಪರಾರಿಯಾಗ್ಬಿಟ್ಟಿದ್ದಾನೆ. ಶವ ಪತ್ತೆಯಾದ ಬಳಿಕ ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಮೃತ ಯುವತಿಯ ಬಳಿ ಸಿಕ್ಕ ಬಸ್ ಟಿಕೆಟ್ನಿಂದ ಪೊಲೀಸರು ಪ್ರಕರಣವನ್ನ ಭೇದಿಸಿದ್ದಾರೆ. ಕೊಲೆಯ ಬಳಿಕ ಹುಬ್ಬಳ್ಳಿಗೆ ಪರಾರಿಯಾಗಿದ್ದ ಆರೋಪಿಯನ್ನ ಬಂಧಿಸಿ ಠಾಣೆಗೆ ಕರೆದೊಯ್ಯಲಾಗಿದೆ.
जेणे मर्डर केलो तेजें नांव संजय केवीन हो जो आमी पळयता तो. आमी पळोवपाक शकता संजय केवीन.